Very good evening. ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2025ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಈಗ ಸಮಾಜ ವಿಜ್ಞಾನ ಅಥವಾ ಜನಗಳಿಗೆ ಸಂಬಂಧಪಟ್ಟಂತಹ 81 to 100 ಪ್ರಶ್ನೆಗಳ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂತ ಕೇಳಿದಾರೆ. ಹಾಗಾದರೆ ಭರತನಾಟ್ಯಂ ಏನಪ್ಪ ಅಂದರೆ ತಮಿಳುನಾಡು. ಕರ್ನಾಟಕ ಯಕ್ಷಗಾನ ಅಂತ ಗುರ್ತಿದೆ, ಕೇರಳ ಕಥಕಳಿ ಇದೆ ಅಂತ ಇದೆ ಗುರ್ತಿದೆ, ಹೌದಾ? ಆಮೇಲೆ ಏನಪ್ಪ ಅಂದರೆ ಆಂಧ್ರ ಪ್ರದೇಶ್ ಕುಚಿಪುಡಿ. ಇನ್ನು ಕುಚಿಪುಡಿನೂ ಕೇರಳಕ್ಕೆ ಬರ್ತದೆ. ಇನ್ನು ಕ್ವಶನ್ ನಂಬರ್ 82, ವಂಶವೃಕ್ಷ ರಚನೆಯಲ್ಲಿ ನಾನು ಏನಪ್ಪ ಅಂದರೆ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾದ್ರೆ ಸರ್ಕಲ್ ಬಂದರೆ ಗಂಡು, ಸ್ಕ್ವೇರ್ ಬಂದರೆ ಇದು ಏನು ಸರ್ಕಲ್ ಬಂದರೆ ಹೆಣ್ಣು, ಸ್ಕ್ವೇರ್ ಬಂದರೆ ಗಂಡು ಅಂತ ಹೇಳಿದ್ದೀನಿ. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಮೇನ್ ವಂಶವೃಕ್ಷದಲ್ಲಿ ಹೆಣ್ಣು ಕೊಡಲಾಗಿದೆ. ಹಾಗಾದ್ರೆ ತಾಯಿ ಆದಳು, ಆ ತಾಯಿಗೆ ಒಬ್ಬ ಮಗ ಇದ್ದಾನೆ. ಹಂಗಾರೆ ಆಪ್ಷನ್ ಸಿ ಏನಪ್ಪ ಅಂದರೆ ಗಂಡಿದೆ, ಇದು ಮಗ ಆಗ್ತಾನೆ. ಹಾಗಾದರೆ ತಾಯಿ ಮತ್ತು ಮಗನ ಸಂಬಂಧವನ್ನು ತಿಳಿಸ್ಕೊಡ್ತದೆ. ಕೆಳಗಿನ ಚಿತ್ರದಲ್ಲಿರುವಂಥ ನೃತ್ಯ ಕಥಕಳಿ, ಕಥಕಳಿ ಆಪ್ಷನ್ 2 ಏನಪ್ಪ ಅಂದರೆ ರೈಟ್ ಆನ್ಸರ್. ಭರತನಾಟ್ಯಂ ಈಗ ತಾನೆ ತಮಿಳುನಾಡು ಅಂತ ಹೇಳಿದ್ವಿ, ಯಕ್ಷಗಾನ ಕರ್ನಾಟಕ, ಕುಚಿಪುಡಿ ಆಂಧ್ರ ಪ್ರದೇಶ್. ಇನ್ನು 84, ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಹೆಗಡೆಯವರು ಪ್ರಾರಂಭಿಸಿದ ಚಳವಳಿ. ಹೆಗಡೆಯವರು ಪ್ರಾರಂಭಿಸಿದಂಥ ಚಳವಳಿ ಯಾವತ್ತಪ್ಪ ಅಂದರೆ ಅಪ್ಪಿಕೋ ಚಳವಳಿ. ಉತ್ತರ ಭಾರತದಲ್ಲಾದರೆ ಚಿಪ್ಕೋ ಚಳವಳಿ, ಅದೇ ದಕ್ಷಿಣ ಭಾರತದಲ್ಲಾದರೆ ಅಪ್ಪಿಕೋ ಚಳವಳಿ ಅಂತ, ಹೌದಾ? ಆಮೇಲೆ ಕನ್ನಡಕ್ಕೆ ಸಂಬಂಧಪಟ್ಟಂಥ ಗೋಕಾಕ್ ಚಳವಳಿ ಇತ್ತು, ಹೌದಾ? ಜಂಗಲ್ ಬಚಾವು ಆಂದೋಲನ ಅಂತ ಇತ್ತೀಚಿನ ದಿನಗಳಲ್ಲಿ ಕೆಲವು ಏನಪ್ಪ ಅಂದರೆ ಪರಿಸರವಾದಿಗಳು ನಡೆಸ್ತಾ ಇರುವಂಥ ಹೋರಾಟವಾಗಿದೆ. ಇನ್ನು ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತ ಕೇಳಿದಾರೆ. ಹಂಗಾರೆ ಇದೇನಪ್ಪ ಅಂದರೆ ಮಲ್ಲಕಂಬ. ಆಮೇಲೆ ಇದೇ ರೀತಿಯಾಗಿ ಉಡುಪನ್ನು ತೊಟ್ಟು ಒಬ್ಬರು ಒಬ್ಬರು ಕೈ ಮಿಲಾಯಿಸಿ ಜಗಳವಾಡುವಂಥ ದೃಶ್ಯ ಏನಿರ್ತದೆ ಅದು ಕುಸ್ತಿದ್ದು. ಆಮೇಲೆ ಏನಪ್ಪ ಅಂದ್ರೆ ಒಂದು ಅಂಕನ ಇಟ್ಟು ಒಬ್ಬ ರೈಡಿಂಗ್ ಹೋಗಿದ್ರೆ ಅದನ್ನು ಕಬಡ್ಡಿ ಅಂತ ಹೇಳ್ತೀವಿ. ಆಮೇಲೆ ಕೆಸರುಗದ್ದೆ ಮತ್ತು ಕೋನ್ಗಳಿದ್ದರೆ ಅದು ಕಂಬಳ, ನೆನ್ಪಿಟ್ಕೊಳ್ಬೇಕಿಲ್ಲಿ. ಇನ್ನು 86, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವಂಥ ಕಾಲ್ಪನಿಕ ರೇಖೆಗೆ ನಾವು ಭೂಮಧ್ಯ ರೇಖೆ ಅಂತ ಕರಿತೀವಿ. ಏನು ಕರಿತೀವಿ? ಭೂಮಧ್ಯ ರೇಖೆ. ಆಪ್ಷನ್ 3 ಏನಪ್ಪ ಅಂದ್ರೆ right answer. Question number 87, Bharat ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಬದಲಾವಣೆ ನಂತರ 8. ಆಮೇಲೆ ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ, ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವತ್ತಪ್ಪ ಅಂದರೆ ಗುರು ಶಿಖರ. ಆಮೇಲೆ ಕ್ವಶನ್ ನಂಬರ್ 89, ಭಾರತದ ಉತ್ತರದ ತುತ್ತ ತುದಿಯನ್ನು ಏನಂತ ಕರೀತಾರಪ್ಪ ಅಂದರೆ ಇಂದಿರಾ ಕೋಲ್ ಅಂತ ಕರೀತಾರೆ, ಇಂದಿರಾ ಕೋಲ್, ಹೌದಾ? ಇನ್ನು ಕ್ವಶನ್ ನಂಬರ್ 90, ಕ್ವಶನ್ ನಂಬರ್ 90 ಏನಪ್ಪ ಅಂದರೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಹೌದಾ? ನೆನಪಿರಬೇಕು. ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು, ಇದನ್ನು ಎಲ್ಲರೂ ಹೆಚ್ಚು ಕಡಿಮೆ ಆನ್ಸರ್ ಮಾಡಿರ್ತಾರೆ, ಸಿದ್ದರಾಮಯ್ಯ ಅವರು. Option C right answer. Question number 92, ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯ ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರಪ್ಪ ಅಂದರೆ ದೊಡ್ಡ ಕೃಷಿಕರು. ಯಾರು? ದೊಡ್ಡ ಕೃಷಿಕರು. ಇದು ನಮ್ಮ ಟೆಕ್ಸ್ಟ್ ಬುಕ್ಗೆ ಸಿಲೆಬಸ್ಗೆ ಸಂಬಂಧಪಟ್ಟಂಥ, 5ನೇ ತರಗತಿಯ ಸಿಲೆಬಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಇನ್ನು ಕ್ವಶನ್ ನಂಬರ್ 93, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ಯಾವ ಜಿಲ್ಲೆದಪ್ಪ ಅಂದರೆ ವಿಜಯಪುರ. ಯಾಕಂದರೆ ಚಿಕ್ಕಮಗಳೂರು, ಉತ್ತರ ಕನ್ನಡ, ಚಿತ್ರದುರ್ಗದಲ್ಲಿ ನಾವು ಕಡಲೆ ಮತ್ತು ಜೋಳವನ್ನು ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಕ್ವಶನ್ ನಂಬರ್ 94, ರಹೀಮನು ಒಂದೇ ಭೂಮಿಯಲ್ಲಿ ವರ್ಷಕ್ಕೊಂದಕ್ಕೆ 2ರಿಂದ 3, ಹೌದಾ, ಒಂದೇ ವೇಳೆಗೆ ಎರಡು ಬೆಳೆಗಳನ್ನು ಬೆಳೀತಾ ಇದ್ದರೆ ಅದನ್ನು ಮಿಶ್ರ. ಆದರೆ ಒಂದು ಕೃಷಿ ಜಮೀನಲ್ಲಿ ವರ್ಷ ಒಂದಕ್ಕೆ 2ರಿಂದ 3 ಬೆಳೆಗಳನ್ನು, ಹೌದಾ, ಅಂದರೆ ಅದನ್ನು ಸಾಂದ್ರ ಬೇಸಾಯ, ಒಂದಾದ ನಂತರ ಒಂದು ಅಂತ ಬೆಳೀತಾ ಇದೀವಿ ಅಂದರೆ ಅದನ್ನು ಸಾಂದ್ರ ಬೇಸಾಯ ಅಂತ ಕರೀತಾರೆ. ಇನ್ನು ಚಿತ್ರದಲ್ಲಿ ಇರುವಂಥ ಪ್ರಸಿದ್ಧ ಸಂಗೀತಗಾರ, ಹಿಂದೂಸ್ತಾನಿ ಸಂಗೀತವನ್ನು ಭಾರತದ ಉತ್ತುಂಗಕ್ಕೆ ಒಯ್ದಂಥ ವ್ಯಕ್ತಿ ಯಾರಪ್ಪ ಅಂದರೆ ಭೀಮಸೇನ್ ಜೋಶಿಯವರು. ಇನ್ನು ಏನಪ್ಪ ಅಂದರೆ ನೆಕ್ಸ್ಟ್ ಕ್ವಶನ್ನು, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಹಂಗಾರೆ ಆಟ, ದೈಹಿಕ ಯೋಗ, ದೈಹಿಕ ವ್ಯಾಯಾಮಗಳಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸ್ತದೆ ಸಂಬಂಧಿಸಿದ್ದಾಗಿದೆ, ಆತ್ಮವಿಶ್ವಾಸ ಹೆಚ್ಚಿಸ್ತದೆ ಸಂಬಂಧಿಸಿದ್ದಾಗಿದೆ, ದೇಹದ ತೂಕವನ್ನು ಸಮತೋಲನದಲ್ಲಿಡುತ್ತದೆ ಸಂಬಂಧಿಸಿದ್ದಾಗಿದೆ. ಅದರ ಸರಿ ಹೊಂಗಿ ಯಾಗಿಲ್ಲ, ಹಂಗಾರೆ ಸಂಬಂಧಿಸಿದಾಗದೇ ಇರೋದು. ಆಟ, ಯೋಗ, ದೈಹಿಕ ವ್ಯಾಯಾಮಗಳನ್ನ ಮಾಡಿದಾಗ ದೇಹ ಏನು ಬಲಗೊಳ್ಳೋದಿಲ್ಲ ಅನ್ನೋ ಸ್ಟೇಟ್ಮೆಂಟು ಸರಿ ಹೊಂದೋದಿಲ್ಲ. ಹಂಗಾರೆ ಆಪ್ಷನ್ 3 ಏನಪ್ಪ ಅಂದರೆ ಇದಕ್ಕೆ ರೈಟ್ ಆನ್ಸರ್. ಕ್ವಶನ್ ನಂಬರ್ 97, ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹೌದಾ, ಪೂರ್ವ ಕರಾವಳಿಯಲ್ಲಿರುವಂಥ ಬಂದರು ಕಾಂಡ್ಲಾ. ಹೌದಾ, ಗುಜರಾತ್ನ ಕಾಂಡ್ಲಾದಲ್ಲಿ ಬರ್ತದೆ. ಆಮೇಲೆ ವಿಶಾಖಪಟ್ಟಣಂ, ಪ್ಯಾರಾದೀಪ್ ಮತ್ತು ಹಲ್ದಿಯಾ ಇವೆಲ್ಲ ಏನಪ್ಪ ಅಂದರೆ ಪಶ್ಚಿಮ ಕರಾವಳಿಯಲ್ಲಿ ಬರ್ತಾವೆ. ನೆಕ್ಸ್ಟ್ 98, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ, ನೀಳವಾದ ಮತ್ತು ವಿಶಾಲವಾದ ಭಾಗಗಳಿಗೆ ಹೀಗೆ ಅಂತ ಕರೀತಾರೆ. ಇದು ಟೆಕ್ಸ್ಟ್ ಬುಕ್ಗೆ ಸಂಬಂಧಪಟ್ಟಂಥ ಕ್ವಶನ್ನು, ಡ್ಯೂನ್ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿನ್ ರಾಮು. ಭಾಳ ಜನ ಕರ್ನಾಟಕದ ಹಾಕಿದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ ಆಗುಂಬೆ ಅಂತ. ಇಲ್ಲ, ಮೌಸಿನ್ ರಾಮ್ ರೈಟ್ ಆನ್ಸರ್. ಕನ್ಫ್ಯೂಸ್ ಆಗಿದ್ದೀರಾ ನೀವು. ಈ ಕೆಳಗಿನ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ ಅಂತ ಕೇಳಿದಾರ. ನೋಡ್ರಿ, ಏನಪ್ಪ ಅಂದ್ರೆ ಮಧ್ಯಪ್ರದೇಶ ನಮ್ಮಿಂದ ದೂರ ಐತಿ. ಒಡಿಸ್ಸಾ ಕರ್ನಾಟಕ ಬೌಂಡ್ರಿ ಹಂಚ್ಕೊಳ್ಳೋದೇ ಇಲ್ಲ. ಗುಜರಾತ್ ಕರ್ನಾಟಕಕ್ಕೂ ಗುಜರಾತಕ್ಕೆ ಸಂಬಂಧ ಇಲ್ಲ. ಹಾಗಾದರೆ ಇವು ಮೂರು ರಾಂಗ್ ಆಗ್ತವೆ. ಯಾವುವು? 1, 3, 4. ಸರಿ ಇರೋದು ಯಾವತ್ತಪ್ಪ ಅಂದರೆ ಕರ್ನಾಟಕಕ್ಕೆ ಹೊಂದಿಕೊಂಡಂತೆ ಮಹಾರಾಷ್ಟ್ರ ಇದೆ, ಗೋವಾ ಇದೆ, ತಮಿಳುನಾಡು ಇದೆ, ಆಂಧ್ರ ಪ್ರದೇಶ ಇದೆ, ತೆಲಂಗಾಣ ಇದೆ. ಹಂಗಾರೆ ಆಪ್ಷನ್ 2 ರೈಟ್ ಆನ್ಸರ್. ಹಾಗಾದರೆ ಇಲ್ಲಿವರೆಗೂ ನಾವೇನಪ್ಪ ಅಂದರೆ 5ನೇ ತರಗತಿಯ ಪರಿಸರ ಅಧ್ಯಯನ ಆದರೂ ಅಂದ್ಕೊಳ್ರಿ ಅಥವಾ ಸಾಮಾನ್ಯ ಜ್ಞಾನ ಆದರೂ ಅಂದ್ಕೊಳ್ರಿ, ಹೌದಾ? ಈ ಒಂದು ಭಾಗದ ಏನಪ್ಪ ಅಂದರೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ, ಹೌದಾ? ಇನ್ನು ಏನಪ್ಪ ಅಂದರೆ ಈ ಕೀ ಆನ್ಸರ್ಗಳ ಆಧಾರದ ಮೇಲೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನೋಡ್ಕೊಳ್ರಿ. ರಿಸರ್ವೇಷನ್ ಇರೋರು ಅಪ್ ಟು 60 ಓಕೆ ಅಂತ ಹೇಳ್ಬೋದು. ರಿಸರ್ವೇಷನ್ ಇಲ್ಲದೆ ಇರೋರು 70 80 ಅಬು ಮಾಡಿದರೆ ಮಾತ್ರ ಸೀಟ್ ಸಿಗ್ತದೆ, ಇಲ್ಲದ್ರೆ ಸಿಗೋದು ತುಂಬ ಕಷ್ಟ ಆಗ್ತದೆ. ಅದರಲ್ಲೂ ವಿಶೇಷವಾದ ಏನಪ್ಪ ಅಂದರೆ ರಿಸರ್ವೇಷನ್ ಬರ್ತದೆ, ಹೌದಾ? ಏನಪ್ಪ ಅಂದರೆ ತಂದೆ ತಾಯಿಯನ್ನು ಕಳ್ಕೊಂಡಂಥ ಮಕ್ಕಳು ಅಂತ ಅನಾಥ ಮಕ್ಕಳು ರಿಸರ್ವೇಷನ್ ಇದೆ, ಸೈನಿಕ ಮಕ್ಕಳು ರಿಸರ್ವೇಷನ್ ಇದೆ, ಆಮೇಲೆ ಏನಪ್ಪ ಅಂದರೆ ಅಲೆಮಾರಿಗಳು, ಹೌದಾ? ಇಂಥದ್ರಲ್ಲಿ ಏನಾದರೂ ನೀವು ರಿಸರ್ವೇಷನ್ ಕೋರಿ ಹಾಕಿದ್ರೂ ಅಪ್ ಟು 30 ಆದ್ರೂ ನಿಮ್ಗೆ ಸೀಟ್ ಸಿಗ್ತದ ಅಂತ ಹೇಳ್ತಾ ಏನಪ್ಪ ಅಂದರೆ ಎಲ್ಲನೂ ಒಳ್ಳೆಯದಾಗಲಿ, ಹೌದಾ? ತಮ್ಮೆಲ್ಲರ ಜೀವನ ಏನಪ್ಪ ಅಂದರೆ ಮುರಾರ್ಜಿ ದೇಸಾಯಿ ಶಾಲೆ ಪ್ರವೇಶ ಪಡೆದು ಸುಖಮಯವಾಗಲಿ, ನೀವು ಬಯಸುವಂಥ ಹುದ್ದೆಗಳು ನಿಮ್ಗೆ ಸಿಗಲಿ ಅಂತ ಹಾರೈಸ್ತಾ thank you, thank you so much. ಆದಷ್ಟು 5ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಇವುಗಳನ್ನ ಹಂಚ್ಕೊಳ್ರಿ. ಆಮೇಲೆ ಇನ್ನು ನೆಕ್ಸ್ಟ್ ಇಯರ್ 5ನೇ ತರಗತಿಯ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯನ್ನು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೂ ಹಂಚ್ಕೊಳ್ರಿ ಅಂತ ಹೇಳ್ತಾ thank you, thank you so much.